ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣತತ್ವ ಶಿಕ್ಷಣಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ತಾವು ಹಂತ ಹಂತವಾಗಿ ಶರಣತತ್ವವನ್ನು ತಿಳ್ಕೊಳ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ದಯಮಾಡಿ ತಾವೆಲ್ಲರೂ ಈ ಒಂದು ವಿಶೇಷವಾದಂತಹ ಶರಣತತ್ವ ಶಿಕ್ಷಣ ಪಾಠವನ್ನು ತಾವು ನೋಡುವಾಗ ಒಂದು ನೋಟ್ಬುಕ್ ಇಟ್ಕೊಂಡು ಕೂತ್ಕೊಂಡ್ರೆ ಒಳ್ಳೆಯದು. ಕೆಲವು ವಿಚಾರಗಳನ್ನು ನೀವು ನೋಟ್ ಮಾಡ್ಕೋತಾ ಹೋದರೆ ನಿಮಗೆ ಹೆಚ್ಚಿನ ದಿನ ನೆನಪಲ್ಲಿ ಉಳಿಯುತ್ತೆ, ಜೊತೆಗೆ ಮತ್ತೆ ಅದನ್ನು ಅಭ್ಯಾಸ ಮಾಡಲಿಕ್ಕೆ ನಿಮಗೆ ತುಂಬ ಸಹಾಯ ಆಗುತ್ತೆ. ನಾವು ಹಿಂದಿನ ತರಗತಿಯಲ್ಲಿ ಪರಮಾತ್ಮ ಯಾವ ರೀತಿ ಆತ್ಮಗಳನ್ನು ರಚನೆ ಮಾಡ್ದ, ಈ ಶರೀರವನ್ನು ರಚನೆ ಮಾಡ್ದ, ಜೊತೆಗೆ ಮೂರು ಲೋಕಗಳನ್ನು ಹೇಗೆ ಸೃಷ್ಟಿ ಮಾಡಿ ಆ ಮೂರು ಲೋಕಗಳಿಗೆ ಒಂದು ಬ್ರಹ್ಮಾಂಡ ಲಿಂಗ ಎಂಬುದಾಗಿ ನಮ್ಮ ಶರಣರು ಹೆಸರು ಕೊಟ್ಟ ರೀತಿಯಲ್ಲಿ ಅದು ಒಂದು ಲಿಂಗದ ಆಕಾರದಲ್ಲಿ ಈ ಬ್ರಹ್ಮಾಂಡವನ್ನು ಪರಮಾತ್ಮ ಹೇಗೆ ರಚನೆ ಮಾಡಿದ್ದಾನೆ, ಮೂರು ಭಾಗಗಳನ್ನಾಗಿ ಮೂರು ಲೋಕಗಳನ್ನಾಗಿ ಮಾಡಿದ್ದಾನೆ ಅನ್ನುವಂಥ ವಿಚಾರವನ್ನು ನಾವು ಸಂಕ್ಷಿಪ್ತವಾಗಿ ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ಈಗ ನಾವು ಸ್ವಲ್ಪ ವಿವರವಾಗಿ ನಾವು ತಿಳ್ಕೊಳ್ಳೋಣ. ಬಂಧುಗಳೇ, ನೋಡಿ, ಈಗ ನಾವು ಈ ಲಿಂಗ ಅಂತಕ್ಕಂಥ ನಾವೇನು ನಾವು ಲಿಂಗ ಅಂತ ಕರಿತೀವಿ, ಆ ಲಿಂಗವನ್ನು ನಾವು ಮೂರು ಭಾಗಗಳಾಗಿ ನಾವು ಮಾಡ್ತೇವೆ. ಅದು ಸಾಕಾರ ಲೋಕ, ಸೂಕ್ಷ್ಮ ಲೋಕ, ಮೂಲ ಲೋಕ. ಈ ಮೂರು ಲೋಕಗಳನ್ನು ನಾವು ಸೇರಿಸ್ಕೊಂಡಾಗ ಇದಕ್ಕೊಂದು ಬೌಂಡ್ರಿಯನ್ನು ಕೊಟ್ಟಾಗ ಅದು ಬ್ರಹ್ಮಾಂಡದ ರೂಪ ತಾಳುತ್ತೆ. ಇದಕ್ಕೆ ನಾವು ಲಿಂಗ ಅಂತ ಕರಿತೀವಿ. ಸಾಮಾನ್ಯವಾಗಿ ಇಷ್ಟು ದಿನ ಜನಗಳಿಗೆ ಲಿಂಗ ಅಂತಂದರೆ ಅದು ಒಂದು ಘನವಸ್ತು, ಯಾರೋ ಶಿಲ್ಪಿಗಳು ಮಾಡಿರ್ತಕ್ಕಂಥ ಒಂದು ಪೂಜಾ ವಸ್ತು ಅಂತ ತಿಳ್ಕೊಂಡಿದ್ರು. ನಮಗೆ ಭಾರತ ದೇಶದಲ್ಲಿ ನಮ್ಮ ಮೂಲಿಗರಾಗಿರ್ತಕ್ಕಂಥ ದ್ರಾವಿಡರು ಶಿವಾಚಾರ ಲಿಂಗಾಚಾರ ಅಂದರೆ ಶಿವನೇ ದೇವರು, ಆ ಶಿವನ ಆಕಾರ ಲಿಂಗದ ಆಕಾರದಲ್ಲಿದೆ ಅಂತ ತಿಳ್ಕೊಂಡು ದೇವರಿಗೆ ಭಯ ಬೀಳುವಂತಹ ಒಂದು ಮನೋಭಾವ ಯಾವಾಗ ಬಂತು, ದೇವರ ಭಯ ಯಾವಾಗ ಬಂತು, ಆವಾಗ ಅವರು ಅವರ ಒಂದು ತಪಶಕ್ತಿಯಿಂದ ಅವರು ಕಂಡುಕೊಂಡಿದ್ದು ಒಂದು ಅಗೋಚರವಾದಂತಹ ಶಕ್ತಿ ಇದೆ. ಆ ಅಗೋಚರ ಶಕ್ತಿ ಈ ಜಗತ್ತನ್ನು ಆಳ್ತಾ ಇದೆ, ನಮ್ಮನ್ನೆಲ್ಲ ಆಳ್ತಾ ಐತೆ. ಮಳೆ ಬರುತ್ತೆ, ಗಾಳಿ ಬರ್ತದೆ, ಸೂರ್ಯ ಬರ್ತಾನೆ, ಸಿಡಿಲು ಗುಡುಗು ಬರ್ತದೆ, ಸುಂಟರ್ಗಾಳಿ ಬರ್ತದೆ, ಚಂಡಮಾರುತ ಬರ್ತದೆ, ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ ಎಲ್ಲವೂ ಬರ್ತವೆ. ಇವೆಲ್ಲವನ್ನು ಕೂಡ ಕ್ರಮಬದ್ಧವಾಗಿ ನಿಯಮಬದ್ಧವಾಗಿ ನಿಯಂತ್ರಿಸುವಂತಹ ಒಂದು ಅಗೋಚರವಾದಂತಹ ಶಕ್ತಿ ಇದೆ. ಆ ಮೂಲ ಶಕ್ತಿಗೆ ನಾವು ಶರಣಾಗಬೇಕು. ಆ ಶಕ್ತಿ ನಮ್ಮನ್ನೆಲ್ಲ ಕಂಟ್ರೋಲ್ ಮಾಡ್ತೈತೆ ಅನ್ನುವಂತಹ ಒಂದು ಜ್ಞಾನ, ಆಧ್ಯಾತ್ಮಿಕ ಜ್ಞಾನ ಬಂದಾಗ ಅವರು ಕಂಡುಕೊಂಡಿದ್ದು ಆ ಅಗೋಚರವಾದಂತಹ, ಆ ಅದ್ಭುತವಾದಂತಹ ಆ ಸರ್ವಶಕ್ತಿಗೆ ಅವರ ಕೊಟ್ಟಿದ್ದು ಹೆಸರು ಶಿವ, ಶಿವಚೈತನ್ಯ, ಶಿವಶಕ್ತಿ ಎಂಬುದಾಗಿ ಶಿವ ಅಂತಕ್ಕಂಥ ಶಬ್ದವನ್ನು ಉಪಯೋಗಿಸ್ತಾರೆ. ಈ ಶಿವ ಎಲ್ಲಿದ್ದಾನೆ, ಹೇಗಿದ್ದಾನೆ ಎನ್ನುವಂತಹ ಒಂದು ವೈಜ್ಞಾನಿಕವಾದಂತಹ ಸಂಶೋಧನೆ, ಆಧ್ಯಾತ್ಮಿಕ ಸಂಶೋಧನೆ ದಿನದಿಂದ ದಿನಕ್ಕೆ ಮಾಡ್ತಾ ಹೋದಾಗ ಅವರಿಗೆ ಗೋಚರವಾಗೋದು ಜಗತ್ತು, ಈ ಬ್ರಹ್ಮಾಂಡ ಗೋಳಾಕಾರವಾಗಿದೆ. ನೋಡ್ರಿ, ಇದು ಗೋಳಾಕಾರವಾಗಿದೆ. ಈ ಜಗತ್ತು, ಈ ವಿಶ್ವ, ಈ ಬ್ರಹ್ಮಾಂಡ ಎಲ್ಲವನ್ನು ಸೇರಿಸ್ಕೊಂಡ್ರೆ ಅದು ಗೋಳಾಕಾರವಾಗಿದೆ. ನಾವು ಬರೀ ಇದು ಈ ಲೋಕನ ಮಾತ್ರ ತೆಗೆದುಕೊಂಡ್ರೆ ನಾವು ಇದನ್ನು ವಿಶ್ವ ಅಂತ ಕರಿತೀವಿ. ಇದನ್ನೆಲ್ಲವನ್ನು ಒಟ್ಟಿಗೆ ತೆಗೆದುಕೊಂಡ್ರೆ ಇದಕ್ಕೆ ಬ್ರಹ್ಮಾಂಡ ಅಂತ ಕರಿತೀವಿ. ಈ ಬ್ರಹ್ಮಾಂಡದಲ್ಲಿ ಮೂರು ಲೋಕಗಳಿದ್ದಾವೆ. ಈ ಮೂರು ಲೋಕಗಳನ್ನು ಒಳಗೊಂಡಂತಹ ಈ ಗೋಳಾಕಾರವಾದಂತಹ ಆಕಾರವಿರತಕ್ಕಂಥ ಈ ಬ್ರಹ್ಮಾಂಡಕ್ಕೆ ಶರಣರು ಅಥವಾ ನಮ್ಮ ಶೈವರು ಕರೀತಾರೆ ಲಿಂಗ ಅಂತ ಹೇಳಿಬಿಟ್ಟು. ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಈ ಜಗತ್ತಿನ ಯಾವುದೇ ಮೂಲೆಯಲ್ಲಿ ದಾರ್ಶನಿಕರು ಪರಮಾತ್ಮನನ್ನು ಕುರಿತು ಆಧ್ಯಾತ್ಮಿಕ ಸಂಶೋಧನೆಗಳಿಂದ ಅವರು ಹೇಳಿದ್ದು ಏನಪ್ಪ ಅಂತಂದರೆ, ಒಂದು ಚೈತನ್ಯ ಅಗೋಚರವಾದಂತಹ ಶಕ್ತಿ ಇದೆ, ಅದು ನಮ್ಮನ್ನೆಲ್ಲ ಕ್ರಿಯೇಟ್ ಮಾಡಿ ನಮ್ಮನ್ನು ಆಳ್ತಾ ಇದೆ ಎಂಬುದಾಗಿ ಸತ್ಯವನ್ನು ಮೊದಲಿಗೆ ಕಂಡುಕೊಂಡಂತಹ ಈ ಜಗತ್ತಿನಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಗ್ರಂಥಗಳಿರ್ತಕ್ಕಂಥ ಅಥವಾ ಧರ್ಮಗಳಿರ್ತಕ್ಕಂಥ ಕ್ರಿಶ್ಚಿಯನ್ ಧರ್ಮ, ಆ ಕ್ರಿಶ್ಚಿಯನ್ ಧರ್ಮನೂ ಸಹ ಅಂಥ ಒಂದು ಅಗೋಚರವಾದಂತಹ ಆ ಶಕ್ತಿಗೆ, ಆ ಶಿವ ಅನ್ನೋ ಒಂದು ಪದಕ್ಕೆ ಅವರು ಹೆಸರಿಟ್ಕೊಳ್ತಾರೆ, ಯೆಹೋವ ಅಂತ ಹೆಸರಿಟ್ಕೊಳ್ತಾರೆ. ನಂತರ ಆರನೇ ಶತಮಾನದಲ್ಲಿ ಆರನೇ ಶತಮಾನದಲ್ಲಿ ಹುಟ್ಟಿದಂತಹ ಕುರಾನ್ ಇಸ್ಲಾಮಿಕ್ ಧರ್ಮ, ಆ ಇಸ್ಲಾಮಿಕ್ ಧರ್ಮ ಈ ಶಿವ ಅನ್ನುವಂತಹ ಪದಕ್ಕೆ ಕೊಟ್ಕೊಳ್ಳುವಂತಹ ಹೆಸರು ಅಲ್ಲ ಎಂಬುದಾಗಿ ಈ ಈ ಒಂದು ಶಿವ ಅಂತಕ್ಕಂಥ ಪದಕ್ಕೆ ಅವರು ಅಲ್ಲ ಎಂಬುದಾಗಿ ಅರ್ಥವನ್ನು ಕೊಟ್ಕೊಳ್ತಾರೆ. ಇನ್ನು ಸಿಖ್ಖರು ಓಂಕಾರ ಅಂತ ಕೊಟ್ಕೊಳ್ತಾರೆ. ಜೈನರು ಕೂಡ ಶಿವ ಅನ್ನುವಂತಹ ನಿರಾಕಾರ ಪರಮಾತ್ಮ ಅಂತಕ್ಕಂಥದ್ದನ್ನು ಒಪ್ಪಿದ್ದಾರೆ. ಒಟ್ಟಾರೆ ಜಗತ್ತಿನಲ್ಲಿ ಎಲ್ಲ ಧರ್ಮಗಳು, ದೊಡ್ಡ ದೊಡ್ಡ ಧರ್ಮಗಳು ಎಲ್ಲ ಈ ಶಿವನ ಹೆಸರನ್ನು, ಈ ನಿರಾಕಾರ ಶಿವನ ಹೆಸರನ್ನು ಅವರು ಬೇರೆ ಬೇರೆ ಹೆಸರಿನಲ್ಲಿ ಕರ್ಕೊಂಡಿದ್ದಾರೆ. ಒಟ್ಟು ಆಕಾರವಿಲ್ಲದ ನಿರಾಕಾರ ತತ್ವ, ಆಕಾರವಿಲ್ಲದ ನಿರಾಕಾರ ತತ್ವ ಈ ಬ್ರಹ್ಮಾಂಡ ಲಿಂಗಕ್ಕೆ ಅಥವಾ ಈ ಬ್ರಹ್ಮಾಂಡ ಚೈತನ್ಯಕ್ಕೆ ಎಲ್ಲರೂ ಒಂದು ಹೆಸರನ್ನು ಕೊಟ್ಕೊಂಡ್ರು. ಆದರೆ ಯಾರೂ ಈ ಲಿಂಗದ ಆಕಾರವನ್ನು ಕೊಟ್ಕೊಳ್ಳಿಲ್ಲ. ಅವರು ನಿರಾಕಾರವಾಗಲೇ ಅವರು ಪ್ರಾರ್ಥನೆ ಮಾಡ್ತಾಯಿದ್ರು. ಕ್ರಿಶ್ಚಿಯನ್ನರು, ಯಹೂದಿಗಳು, ಮುಸಲ್ಮಾನರು ಇವರೆಲ್ಲರನ್ನೂ ಸಹ ಏ ದೇವರಿಗೆ ಯಾವುದೇ ಆಕಾರ ಇವತ್ತಿಗೂ ಕೊಟ್ಟಿಲ್ಲ ಅವರು. ಅವರು ಹಾಗೇನೇ ನಿರಾಕಾರ ತತ್ವವನ್ನು ಹಾಗೇನೇ ಯಥಾರ್ಥವಾಗಿ ಅವರು ಪ್ರಾರ್ಥನೆ ಮಾಡ್ತಾರೆ. ಆದರೆ ನಮ್ಮ ಪೂರ್ವಿಕರು, ನಮ್ಮ ಶೈವರು, ನಮ್ಮ ದ್ರಾವಿಡರು ಆ ಅಗೋಚರವಾದಂತಹ ಶಕ್ತಿ ಅದು ಬ್ರಹ್ಮಾಂಡ ವ್ಯಾಪಿಯಾಗಿದೆ, ಬ್ರಹ್ಮಾಂಡ ಚೈತನ್ಯದಲ್ಲಿ ಅದು ಇದೆ. ಆದ್ದರಿಂದ ಈ ಬ್ರಹ್ಮಾಂಡವನ್ನು ರಚಿಸಿ ಬ್ರಹ್ಮಾಂಡದ ಮಾಲೀಕನಾಗಿರ್ತಕ್ಕಂಥ ಆ ಸೃಷ್ಟಿಕರ್ತ ಆ ಶಿವನನ್ನು ಸಂಪೂರ್ಣವಾಗಿ ಸಮಗ್ರವಾಗಿ ನಾವು ಅವನನ್ನು ಪೂಜೆ ಮಾಡಬೇಕು, ಅವನನ್ನು ಆರಾಧಿಸಬೇಕು ಅಂತ ಹೇಳಿ ಇಡೀ ಬ್ರಹ್ಮಾಂಡಕ್ಕೆ ಒಂದು ಚಿತ್ರವನ್ನು ಕೊಡ್ತಾರೆ. ಆ ಚಿತ್ರ ಆ ಗೋಳಾಕಾರವಾದಂಥ ಚಿತ್ರ ಬರ್ತದೆ. ಆ ಚಿತ್ರಕ್ಕೆ ಲಿಂಗ, ಬ್ರಹ್ಮಾಂಡ ಲಿಂಗ ಅಂತ ಹೇಳಿಬಿಟ್ಟು ನಾವು ಕರಿತೇವೆ. ಈ ಬ್ರಹ್ಮಾಂಡ ಲಿಂಗವನ್ನು ಹಿಂದಿನ ನಮ್ಮ ಶರಣರು ಅಥವಾ ಲಿಂಗ ಪೂಜಕರು, ಶಿವ ಆರಾಧಕರು, ಈ ಶಿವ ಆರಾಧಕರನ್ನೇ ನಾವು ಶೈವರು ಅಂತ ಕರೆಯೋದು. ಈ ಶಿವನನ್ನು ಆಚರಣೆ ಮಾಡ್ತಕ್ಕಂಥವ್ರು ಲಿಂಗಾಚಾರಿಗಳಾಗಿ ಮತ್ತು ಶಿವಾಚಾರಿಗಳಾಗಿ ಅಂದಿನಿಂದ ಇವತ್ತಿನವರೆಗೂ ಈ ಲಿಂಗವನ್ನು ನಿರಾಕಾರ ಪರಮಾತ್ಮನ ಸಾಕಾರ ರೂಪ ಎಂಬುದಾಗಿ ತಿಳ್ಕೊಂಡು ಇದನ್ನು ಪೂಜೆ ಮಾಡ್ತಾ ಬರ್ತಾರೆ. ಹಾಗಿದ್ರೆ ನೀವು ಕೇಳ್ಬೋದು, ಲಿಂಗ ಅಂತಂದಾಗ ಅದು ಒಂದು ಘನರೂಪ ಅಲ್ವಾ ಅಂತ ನೀವು ಕೇಳ್ಬೋದು. ಅದು ನೋಡಲು ಘನ ಮುಟ್ಟಲು ಬಯಲು ಅಂತ ಹೇಳ್ತಾರೆ ನಮ್ಮ ಶರಣರು. ನೋಡಲು ಘನ ಮುಟ್ಟಲು ಬಯಲು. ಈ ಲಿಂಗವನ್ನು ಅಗೋಚರ ಅಂತ ಕರೀತಾರೆ, ಜಗದಗಲ ಅಂತ ಕರೀತಾರೆ, ಮುಗಿಲಗಲ, ಮಿಗೆಯಗಲ, ನಿಮ್ಮಗಲ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀಮುಕುಟ, ಅದಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣಲಿಂಗ, ಅಪ್ರಮಾಣಲಿಂಗ ಎಂಬುದಾಗಿ ಈ ಒಂದು ಲಿಂಗವನ್ನು ಅವರು ಕರೀತಾರೆ. ಇಂತಹ ಅದ್ಭುತವಾದಂತಹ ಅಗೋಚರವಾದಂತಹ ಗೋಳಾಕಾರವಾಗಿರ್ತಕ್ಕಂಥ ಈ ಬ್ರಹ್ಮಾಂಡವನ್ನು ನಾವು ನಮ್ಮ ಶರಣರು ದೇವರು ಎಂಬುದಾಗಿ ನಾವು ಒಪ್ಕೊಂಡಿದ್ದೀವಿ. ಆದರೆ ಯಾವುದೇ ನಾವು ಮೂರ್ತಿ ಪೂಜಕರಲ್ಲ. ಇದನ್ನು ನಾವು ಮೂರ್ತಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಈ ಗೋಳಾಕಾರವಾಗಿರ್ತಕ್ಕಂಥ ಈ ಲಿಂಗವನ್ನು ನಾವು ಮೂರ್ತಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇದಕ್ಕೆ ಕೈ ಇಲ್ಲ, ಕಾಲಿಲ್ಲ, ಮೂಗಿಲ್ಲ, ತಲೆ ಇಲ್ಲ, ಏನೂ ಇಲ್ಲ. ಆದ್ದರಿಂದ ಈ ಲಿಂಗವನ್ನು ಮೂರ್ತಿ ಪೂಜೆ, ಮೂರ್ತಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇದೊಂದು ಅಖಂಡ ಪರಿಪೂರ್ಣವಾದಂತಹ ಚೈತನ್ಯ, ನೋಡಲು ಘನ ಮುಟ್ಟಲು ಬಯಲು ಎಂಬುದಾಗಿ ಈ ನಿರಾಕಾರ ತತ್ವವನ್ನು ನಮ್ಮ ಶರಣರು ಲಿಂಗ ಅಥವಾ ಸಾಕ್ಷಾತ್ ಶಿವ ಅಂತ ಹೇಳ್ಬಿಟ್ಟು ನಾವು ಕರೀತಾರೆ. ಈಗ ಮೂರು ಈ ಮೂರು ಜಗತ್ತನ್ನು, ಮೂಲಲೋಕ, ಸೂಕ್ಷ್ಮಲೋಕ, ಸಾಕಾರ ಲೋಕ, ಇದರೊಳಗೆ ಏನಿದೆ ಇದರೊಳಗೆ ಏನಿದೆ ಎಂಬುದಾಗಿ ನಮ್ಮ ವಚನ ಸಾಹಿತ್ಯವನ್ನು ನಾವು ಅಭ್ಯಾಸ ಮಾಡ್ತಾ ಹೋದಾಗ ಈ ಶರಣತತ್ವದಲ್ಲಿ ಎಲ್ಲವೂ ಅಡಗಿದೆ. ಈ ಜಗತ್ತು ಹೇಗೆ ಉದ್ಭವ ಆಯಿತು ಎಂಬುದಾಗಿ ಶರಣತತ್ವದಲ್ಲಿ ಎಲ್ಲವನ್ನು ಕೂಡ ವಿವರವಾಗಿ ಹೇಳ್ತಾ ಹೋಗ್ತಾರೆ. ಪರಮಾತ್ಮ ಅವನು ಸಂಕಲ್ಪ ಮಾಡ್ತಾನೆ, ಏನಪ್ಪ ಇಷ್ಟು ಚೆನ್ನಾಗಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ಈ ಬ್ರಹ್ಮಾಂಡವನ್ನು ರಚನೆ ಮಾಡಿದ್ದೇನೆ, ರಚನೆ ಮಾಡಿ ನಾನು ಒಬ್ಬನೇ ಇದ್ದೀನಲ್ಲ, ನನ್ನನ್ನು ಯಾರು ಗುರುತಿಸೋದು, ನಾನೊಬ್ಬ ಇದ್ದೀನಿ ಎಂಬುದಾಗಿ ಹೇಳಬೇಕಾದ್ರೆ ಬೇರೆಯವರು ಯಾವುದಾದ್ರೂ ಬೇಕಲ್ಲ ಅಂತ ಹೇಳಿ ಆ ಪರಮಾತ್ಮನಿಗೆ ಸಂಕಲ್ಪ ಬರುತ್ತೆ. ಆ ಸಂಕಲ್ಪ ಬಂದಾಗ ಆ ಪರಮಾತ್ಮ ಈ ಬ್ರಹ್ಮಾಂಡವನ್ನು ರಚನೆ ಮಾಡ್ತಾರೆ. ಈ ಬ್ರಹ್ಮಾಂಡವನ್ನು ರಚನೆ ಮಾಡಿ ಈ ಎಲ್ಲ ವಸ್ತುಗಳನ್ನು, ಈ ಚರಾಚರಗಳನ್ನು ಪರಮಾತ್ಮ ಸೃಷ್ಟಿ ಮಾಡ್ತಾನೆ. ಮೂರು ಲೋಕದಲ್ಲೂ ಸಹ ಚರಾಚರಗಳನ್ನು ಪರಮಾತ್ಮ ಸೃಷ್ಟಿ ಮಾಡಿದ್ದಾನೆ. ಈಗ ನಾವು ಈ ಸಾಕಾರ ಲೋಕದಲ್ಲಿ ಈ ಸಾಕಾರ ಲೋಕದಲ್ಲಿ ಏನೇನಿದೆ ಎಂಬುದಾಗಿ ನಾವು ನೋಡಬೇಕು ಅಂತಂದರೆ ಇವತ್ತಿನ ಟಾಪಿಕ್ಕು ತ್ರೈಜಗ. ಈ ತ್ರೈಜಗ ಅಂತಂದರೆ ಮೂರು ಜಗತ್ತು. ಈ ಮೂರು ಜಗತ್ತು ಯಾವುದಪ್ಪ ಅಂತಂದರೆ ಒಂದು ಸಾಕಾರ ಪ್ರಪಂಚ, ನಂತರ ಸೂಕ್ಷ್ಮಲೋಕ, ನಂತರ ಮೂಲಲೋಕ. ಈ ಮೂರು ಲೋಕಗಳು ಯಾವ ರೀತಿ ವಿಭಜನೆ ಆಗಿದೆ ನೋಡಿ ಲಿಂಗದಲ್ಲಿ. ಇಲ್ಲಿ ಮೂಲಲೋಕ ಬಂತು, ನಂತರ ಸೂಕ್ಷ್ಮ ಲೋಕ ಬಂತು, ನಂತರ ಸಾಕಾರ ಲೋಕ ಬಂತು. ಹೀಗೆ ಮೂರು ಲೋಕಗಳು ಈ ಲಿಂಗದಲ್ಲಿ ಬೇರ್ಪಡಿಸಲ್ಪಟ್ಟಿದೆ. ಆ ಪರಮಾತ್ಮನೇ ಮಾಡಿರುವಂಥದ್ದು, ನಾವು ಮಾಡಿರೋದಲ್ಲ. ಅದು ಪರಮಾತ್ಮನೇ ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡುವಾಗ ಅವನ ಯೋಜನೆಯಂತೆ, ಅವನ ಮನೋಇಚ್ಛೆಯಂತೆ ಈ ಜಗತ್ತನ್ನು, ಈ ಬ್ರಹ್ಮಾಂಡವನ್ನು ಹೀಗೆ ರಚನೆ ಮಾಡಿದ್ದಾನೆ. ಈಗ ನಾವು ಈ ಸಾಕಾರ ಪ್ರಪಂಚ, ಈ ಸಾಕಾರ ಪ್ರಪಂಚದಲ್ಲಿ ಏನಿದೆ ಅಂತಂದರೆ ಇದು ಈ ಸಾಕಾರ ಪ್ರಪಂಚ. ಈ ಸಾಕಾರ ಪ್ರಪಂಚದಲ್ಲಿ ಏನಿದೆ ಅಂತ ಸ್ವಲ್ಪ ನಾವು ನೋಡೋದಾದರೆ, ಇಲ್ಲಿ ಘನರೂಪ ಇದೆ, ಅನಿಲ ಇದೆ, ದ್ರವ ಇದೆ. ಈ ಮೂರು ವಸ್ತುಗಳನ್ನು ಒಳಗೊಂಡಂಥದ್ದು ಈ ಸಾಕಾರ ಲೋಕ. ಘನರೂಪ, ಅನಿಲ, ದ್ರವ, ಈ ಮೂರು ಕೂಡಿದಾಗ ಸಾಕಾರ ಲೋಕ ಆಗುತ್ತೆ. ಹಾಗಿದ್ರೆ ಪರಮಾತ್ಮ ಈ ಮೂರನ್ನು ಯಾವ ಮೂಲ ವಸ್ತುವಾಗಿ ಇಲ್ಲಿ ರಚನೆ ಮಾಡಿದ್ದಾನೆ, ಇಟ್ಟಿದ್ದಾನೆ ಈ ಮೂಲ ಲೋಕದಲ್ಲಿ ಅಥವಾ ಈ ವಿಶ್ವದಲ್ಲಿ ಎಂಬುದಾಗಿ ನಾವು ನೋಡಿದಾಗ, ಈ ಘನರೂಪ, ಈ ಘನ, ಈ ಘನ ಅಂತಂದ್ರೆ ಏನು ಅಂತಂತಂದರೆ ನೋಡಿ, ಈ ಘನ ವಸ್ತುವಿನಲ್ಲಿ ಇವೆಲ್ಲ ಸೇರ್ಕೊಳ್ತದೆ. ಕಲ್ಲು, ಕಬ್ಬಿಣ, ಚಿನ್ನ, ಬೆಳ್ಳಿ, ವಜ್ರ, ಇನ್ನು ಏನಾರ ಸೇರಿಸ್ಕೊಂಡು ಹೋಗ್ರಿ ನೀವು. ಘನರೂಪದಲ್ಲಿರ್ತಕ್ಕಂಥದ್ದನ್ನು ನೀವು ಏನಾದರೂ ಎಕ್ಸೆಟ್ರಾ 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 ನೀವೇನಾರ ಸೇರಿಸ್ಕೊಂಡು ಹೋಗ್ರಿ, ಇವೆಲ್ಲವೂ ಕೂಡ ಇದ್ದಾವೆ. ಇವೆಲ್ಲವೂ ಕೂಡ ಮಾನವನ ಅನುಕೂಲಕ್ಕಾಗಿ ಪರಮಾತ್ಮ ಇಲ್ಲಿ ಆತ್ಮಗಳನ್ನು ತರ್ತಾನೆ. ಆತ್ಮಗಳನ್ನು ತಂದು ಅದು ದೇಹಗಳಲ್ಲಿ ಇಟ್ಟು ಈ ಜಗತ್ತನ್ನು ನಡೆಸ್ತಾನಲ್ಲ, ಅವರಿಗೆಲ್ಲ ಅನುಕೂಲವಾಗುವಂತಹ ವಸ್ತುಗಳನ್ನೇ ನಮ್ಮ ಈ ಜಗತ್ತಲ್ಲಿ ಅಂದರೆ ಭೂಮಿಯ ಮೇಲೆ ಇಟ್ಟಿದ್ದಾನೆ. ಅದರಲ್ಲಿ ಕಲ್ಲು, ಕಬ್ಬಿಣ, ಚಿನ್ನ, ಬೆಳ್ಳಿ, ವಜ್ರ, ಇನ್ನು ಏನೇನು ನಿಮ್ಗೆ ಅನಿಸುತ್ತೋ ಇವೆಲ್ಲವನ್ನು ಕೂಡ ಈ ಪಟ್ಟಿನಲ್ಲಿ ನೀವು ಸೇರಿಸ್ಕೊಂಡು ಹೋಗ್ಬೋದು. ಇನ್ನು ಅನಿಲ, ಘನವಸ್ತು ಆದಮೇಲೆ ಇಲ್ಲಿ ಅನಿಲವನ್ನು ಇಟ್ಟಿದ್ದಾನೆ. ಗಾಳಿ, ಅನಿಲ ಅಂದರೆ ಗಾಳಿ ಇಟ್ಟಿದ್ದಾನೆ. ಈ ಗಾಳಿಗಳಲ್ಲಿ ನಾವು ಆಮ್ಲಜನಕ ಅಂತೀವಿ, ಇಂಗಾಲ ಡೈಆಕ್ಸೈಡ್ ಅಂತೀವಿ.
ಅಥವಾ ಕ್ಲೋರಿನ್ ಅಂತೀವಿ. ಇನ್ನು ಏನೇನು ಅನಿಲಗಳಿದ್ದಾವೆ ಅವೆಲ್ಲವನ್ನು ಕೂಡ ನಾವು ಪಟ್ಟಿ ಮಾಡ್ಬೋದು ಈ ಒಂದು ಸಾಲಲ್ಲಿ. ನಮಗೆ ಉಪಯುಕ್ತವಾಗಿರ್ತಕ್ಕಂಥ ಇಂಗಾಲ ಡೈಆಕ್ಸೈಡು ಮತ್ತು ಆಮ್ಲಜನಕ ಏನಿದೆಯಲ್ಲ, ಇವೆರಡನ್ನು ನಮಗೆ ಗೊತ್ತಷ್ಟೇ. ಇನ್ನು ನಾವು ತಿಳಿಲಾರ್ದದು ಇನ್ನೇನೇನಿದೆಯೋ ಗೊತ್ತಿಲ್ಲ. ಇತ್ತೀಚೆಗೆ ಸಂಶೋಧನೆ ಪ್ರಕಾರವಾಗಿ ಕೆಲವು ಗ್ರಹಗಳಲ್ಲಿ ಬಹಳ ಅಪಾಯಕಾರಿ ಅನಿಲಗಳಿದ್ದಾವೆ. ಮಾನವನಿಗೆ ಅಗತ್ಯ ಇರತಕ್ಕಂಥ ಅನಿಲಗಳು ಸಹ ಕೆಲವು ಗ್ರಹಗಳಲ್ಲಿ ಇದ್ದಾವೆ ಎಂಬುದಾಗಿ ನಮ್ಮ ವಚನಗಳಲ್ಲೂ ಸಹ ಬರ್ತದೆ. ಇವತ್ತಿನ ವಿಜ್ಞಾನಿಗಳು ಕೂಡ ಕಂಡುಹಿಡಿದಿದ್ದಾರೆ. ಈ ಒಂದು ಈ ಕಬ್ಬಿಣ, ಘನವಸ್ತು ಇವೆಲ್ಲವೂ ಸಹ ಈ ಜಗತ್ತಿನಲ್ಲಿ ವಿಶೇಷವಾದಂತಹ ಕೊಡುಗೆಗಳು. ನಮ್ಮಲ್ಲಿ ಶರಣರು ಹೇಳ್ತಾರೆ ನಿಧಿ ನಿಧಾನ ಅಂತ ಹೇಳ್ತಾರೆ. ನಿಧಿ ನಿಧಾನ ಅಂತಂದರೆ ಈ ಒಂದು ಭೂಮಿಯೇ ಒಂದು ದೊಡ್ಡ ಸಂಪತ್ತು, ನಿಧಿ ಇದ್ದಾಗೆ ಈ ಭೂಮಿನೇ ಒಂದು ನಿಧಿಯ ಒಂದು ಉಗ್ರಾಣ ಎಂಬುದಾಗಿ ಹೇಳ್ತಾರೆ. ನಂತರ ದ್ರವ ರೂಪ. ಈ ದ್ರವ ಘನ ಆಯಿತು, ಅನಿಲ ಆಯಿತು, ಈಗ ದ್ರವ. ಈ ಒಂದು ಸಾಕಾರ ಲೋಕದಲ್ಲಿ ದ್ರವವನ್ನು ಇಟ್ಟಿದ್ದಾನೆ. ಆ ದ್ರವ ಯಾವ್ದಿರ್ಬೋದು ಅಂತಂದರೆ ನಮಗೆ ಗೊತ್ತಿರುವಂಥದ್ದು ನೀರು, ಪೆಟ್ರೋಲು, ಡೀಸೆಲ್ಲು, ಸೀಮೆಎಣ್ಣೆ, ಪಾದರಸ ಇತ್ಯಾದಿ. ಇನ್ನು ಬೇರೆ ಬೇರೆ ದ್ರವಗಳು ರಾಸಾಯನಿಕ ಪದಾರ್ಥಗಳನ್ನು ಕೂಡಿಸೋದ್ರ ಮುಖಾಂತರ ಹಾಕ್ತವೆ. ಅದು ಮಾನವ ಪ್ರಯತ್ನದಲ್ಲಿ ಕೂಡಿಸ್ತಾರೆ. ಅವೆಲ್ಲವೂ ದ್ರವ ರೂಪದಲ್ಲಿ ಕೆಲವು ಆಸಿಡ್ಗಳೆಲ್ಲ ತಯಾರಾಗುತ್ತೆ. ಅವೆಲ್ಲವನ್ನು ಕೂಡ ಪರಮಾತ್ಮ ದ್ರವ ರೂಪದಲ್ಲಿ, ಕೆಲವನ್ನು ಖನಿಜಗಳ ರೂಪದಲ್ಲಿ, ಕೆಲವನ್ನು ಕ ಕೆಮಿಕಲ್ಸ್ ರೂಪದಲ್ಲಿ ಈ ಭೂಮಿಯ ಮೇಲೆ ಇಟ್ಟಿದ್ದಾನೆ. ಇನ್ನು ನಮಗೆ ಈ ಪಂಚಭೂತಗಳು, ಈ ಭೂಮಿ ಮೇಲಿರ್ತಕ್ಕಂಥ ಈ ಪಂಚಭೂತಗಳು, ಈ ಪಂಚಭೂತಗಳಲ್ಲಿ ತಮಗೆಲ್ಲರಿಗೂ ಗೊತ್ತಿದೆ, ನೆಲ, ಜಲ, ಗಾಳಿ, ಬೆಂಕಿ ಇವೆಲ್ಲವೂ ಕೂಡ ಪಂಚಭೂತಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. ನೆಲ ನಾವು ವಾಸ ಮಾಡ್ತಾ ಇರ್ತಕ್ಕಂಥದ್ದು. ಜಲ, ಜಲ ಅಂತಂದಾಗ ನಾವು ಈಗ ಹೇಳಿದ್ವಲ್ಲ, ನೀರು, ಈ ಪೆಟ್ರೋಲು, ಡೀಸೆಲು ಇವೆಲ್ಲವೂ ಕೂಡ. ಇನ್ನು ಗಾಳಿ, ಈ ಬೆಂಕಿ, ಈ ಬೆಂಕಿ ಈ ತತ್ವಗಳಿಂದ ಈ ಜಗತ್ತನ್ನು ಸೃಷ್ಟಿಸಿದ್ದಾನೆ. ಜೊತೆಗೆ ಮನುಷ್ಯನ ಶರೀರವನ್ನು ಸಹ ಈ ಪಂಚಭೂತಗಳಿಂದ ಸೃಷ್ಟಿಸಿದ್ದಾನೆ. ಈ ನೆಲ, ಜಲ, ಗಾಳಿ, ಬೆಂಕಿ, ಇನ್ನು ಉಳಿದದ್ದು ಆಕಾಶ.
ಈ ಆಕಾಶ ತತ್ವ ಇದೆಯಲ್ಲ, ಇದು ಬಹಳ ವಿಶೇಷವಾದಂಥದ್ದು. ಈ ಆಕಾಶ ತತ್ವದಲ್ಲಿ ಪರಮಾತ್ಮ ಸೂರ್ಯನನ್ನು ಇಟ್ಟಿದ್ದಾನೆ, ಚಂದ್ರನನ್ನು ಇಟ್ಟಿದ್ದಾನೆ, ನಕ್ಷತ್ರಗಳು, ಗ್ರಹಗಳು. ಇನ್ನು ಈ ಭೂಮಿಯ ಮೇಲೆ ಈ ಭೂಮಿಯ ಮೇಲೆ ಇಟ್ಟಿರ್ತಕ್ಕಂಥದ್ದು ಮನುಷ್ಯನನ್ನು ಇಟ್ಟಿದ್ದಾನೆ, ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಗಿಡ ಮರಗಳನ್ನು, ಜಲಚರಗಳನ್ನು, ಕ್ರಿಮಿಕೀಟಗಳನ್ನು, ಹೀಗೆ ಭೂಮಿಯ ಮೇಲೆ ಇದನ್ನೆಲ್ಲವನ್ನು ಇಟ್ಟಿದ್ದಾನೆ. ನಾವು ಇಟ್ಟಿರ್ತಕ್ಕಂಥ ಅದ್ಭುತಗಳಲ್ಲಿ ಸೂರ್ಯ, ಈ ಸೂರ್ಯ ಎಷ್ಟು ದೊಡ್ಡವನಪ್ಪ ಅಂತಂದರೆ, ಈ ಭೂಮಿಯನ್ನು ಒಂದು ಲಕ್ಷ ಭೂಮಿಯನ್ನು ಹಾಕಿದರೆ ಅದು ಸೂರ್ಯನ ಸಮಾನ ಬರಬಹುದು ಅಥವಾ ಬರದೇ ಇರಬಹುದು. ಅಷ್ಟು ದೊಡ್ಡ ಗ್ರಹ ಈ ಸೂರ್ಯ, ಅಷ್ಟು ದೊಡ್ಡ ಗ್ರಹ. ಸೂರ್ಯ ಒಂದು ದಿನ ನಾವು ಬಂದಿಲ್ಲ ಅಂದರೆ ಇಡೀ ಜಗತ್ತೇ ನಡೆಯೋದಿಲ್ಲ. ಇಡೀ ಜಗತ್ತೇ ಅಂಧಕಾರದಲ್ಲಿ ಮುಳುಗಿ ಇಡೀ ಜಗತ್ತೇ ಶೀತ ಹಿಡ್ಕೊಂಡು ಸತ್ತೋಗ್ಬಿಡುತ್ತೆ. ಶೀತ ಬಾಧೆಯಿಂದ ಎಲ್ಲೆಲ್ಲಿ ಮಲಗಿರ್ತಾರೋ ಅಲ್ಲೆಲ್ಲೇ ಸತ್ತೋಗ್ಬಿಡ್ತಾರೆ. ಇನ್ನು ಚಂದ್ರ, ಚಂದ್ರ ಈ ಭೂಮಿಗೂ ಮತ್ತು ಚಂದ್ರನಿಗೂ ವಿಶೇಷವಾದಂತಹ ನಂಟಿದೆ. ನಕ್ಷತ್ರಗಳು, ಗ್ರಹಗಳು ಇವೆಲ್ಲವೂ ಕೂಡ ಸೂರ್ಯನ ಸುತ್ತ ಸುತ್ತುವಂತೆ ಪರಮಾತ್ಮ ಒಂದೇ ಸರಳ ರೇಖೆಯಲ್ಲಿ ಸುತ್ತುವಂತೆ ಮಾಡಿದ್ದಾನೆ. ಈ ಸೂರ್ಯನ ಸುತ್ತ ಒಂದೊಂದು ಗ್ರಹ, ಒಂದೊಂದು ನಕ್ಷತ್ರ ವರ್ಷದಲ್ಲಿ ಇಷ್ಟೇ ದಿನಕ್ಕೆ ಒಂದು ಸುತ್ತು ಸುತ್ತಿ ಬರಬೇಕು ಎಂಬುದಾಗಿ ಆಟೋಮೆಟಿಕ್ ರೀತಿಯಲ್ಲಿ ಸೆಟ್ ಮಾಡಿದ್ದಾನೆ. ಅದರಲ್ಲಿ ಈ ಭೂಮಿ ಈ ಭೂಮಿ ತನ್ನ ಸುತ್ತ ಒಂದು ಸುತ್ತು ಸುತ್ತುವುದರ ಮುಖಾಂತರ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ಒಂದು ಸಲ ತನ್ನ ಸುತ್ತ ಸುತ್ತುಕೊಳ್ಳುವುದರ ಮುಖಾಂತರ ಹಗಲು ರಾತ್ರಿಗಳು ಉಂಟಾಗ್ತವೆ. ಇನ್ನು ಮುನ್ನೂರ ಅರವತ್ತೈದು ದಿನಗಳಲ್ಲಿ ಸೂರ್ಯನನ್ನು ಒಂದು ಸುತ್ತು ಸುತ್ತೋದ್ರಿಂದ ಈ ಭೂಮಿಯ ಮೇಲೆ ನಮಗೆ ಮಳೆ, ಗಾಳಿ ಇವೆಲ್ಲವೂ ಕೂಡ ಉಂಟಾಗಿ ಋತುಮಾನಗಳು ಉಂಟಾಗುತ್ತೆ. ಆ ಋತುಮಾನಗಳು ಉಂಟಾಗಲಿಲ್ಲ ಅಂದರೆ ನಮಗೆ ಮಳೆ, ಗಾಳಿ, ಚಳಿಗಾಲ, ಬೇಸಿಗೆ ಕಾಲ ಇವ್ಯಾವೂ ಕೂಡ ನಮಗೆ ಬರ್ತಿರಲೇ ಇಲ್ಲ. ಈ ರೀತಿ ಪರಮಾತ್ಮನು ಎಲ್ಲವನ್ನು ಕೂಡ ವಿಶೇಷವಾಗಿ ವಿಶಿಷ್ಟವಾಗಿ ಅವನ ಒಂದು ಪ್ಲ್ಯಾನ್ ಪ್ರಕಾರವಾಗಿ ಎಲ್ಲವನ್ನು ಕೂಡ ಮಾಡಿ ಎಲ್ಲವನ್ನು ಕೂಡ ಅವನು ತನ್ನ ಕಂಟ್ರೋಲಲ್ಲಿಟ್ಕೊಂಡು ನಡೆಸ್ತಾ ಇದ್ದಾನೆ. ಇನ್ನು ಈ ನೆಲದ ಮೇಲೆ ಮನುಷ್ಯ, ಪ್ರಾಣಿಗಳು, ಪಕ್ಷಿಗಳು, ಗಿಡ ಮರ, ಜಲಚರ, ಕ್ರಿಮಿಕೀಟ ಇವೆಲ್ಲವನ್ನು ಕೂಡ ಪರಮಾತ್ಮ ಸೃಷ್ಟಿಸಿದ್ದಾನೆ. ಇವೆಲ್ಲವೂ ಕೂಡ ಇದುವರೆಗೂ ನಾನು ಹೇಳಿದಂಥದ್ದು ಇವೆಲ್ಲವೂ ಕೂಡ ಈ ಸಾಕಾರ ಲೋಕ ಇದಕ್ಕೆ ಸಂಬಂಧಪಟ್ಟಂಥದ್ದು. ಇನ್ನು ನಾವು ಸೂಕ್ಷ್ಮ ಲೋಕ ನೋಡೋಣ. ಇದು ಇದು ಸೂಕ್ಷ್ಮ ಲೋಕ. ಈ ಸೂಕ್ಷ್ಮ ಲೋಕ ಈ ಸೂಕ್ಷ್ಮ ಲೋಕದಲ್ಲಿ ಇಲ್ಲಿ ಏನೂ ಇಲ್ಲ. ಈ ಸೂಕ್ಷ್ಮ ಲೋಕದಲ್ಲಿ ಏನೂ ಇಲ್ಲ. ಈ ಶರಣರು ಹೇಳ್ತಾರೆ, ಈ ಸೂಕ್ಷ್ಮ ಲೋಕ ಒಂದು ಬಟ್ಟ ಬಯಲು, ಒಂದು ಬಟ್ಟ ಬಯಲು. ಇಲ್ಲಿ ಬರೀ ಬೆಳಕಿದೆ ಅಷ್ಟೇ, ಇನ್ನೇನೂ ಇಲ್ಲ. ಇಲ್ಲಿ ಬಟ್ಟ ಬಯಲಿದೆ ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ಅತ್ಯಂತ ಪುಣ್ಯದ ಆತ್ಮಗಳು, ಪುಣ್ಯ ಮಾಡಿದಂತಹ ಆತ್ಮಗಳು ಈ ಸಾಕಾರ ಲೋಕದಲ್ಲಿ ಪುಣ್ಯವನ್ನು ಸಂಪಾದನೆ ಮಾಡಿ ಇನ್ನು ನೆಕ್ಸ್ಟು ಇಲ್ಲಿಗೆ ಪಾತ್ರವನ್ನು ಮಾಡಲು ಬರುವವರೆಗೆ ಅವು ಈ ಲೋಕದಲ್ಲಿ, ಸೂಕ್ಷ್ಮ ಲೋಕದಲ್ಲಿ ಅತಿ ಸೂಕ್ಷ್ಮವಾಗಿರ್ತಕ್ಕಂಥ ಆತ್ಮಗಳ ರೂಪದಲ್ಲಿ ದೇಹಗಳಿರೋದಿಲ್ಲ. ಇಲ್ಲಿ ದೇಹ ಇರುವುದಿಲ್ಲ, ಬರೀ ಆತ್ಮಗಳು ಮಾತ್ರ ಇಲ್ಲಿ ಈ ಸೂಕ್ಷ್ಮ ಲೋಕದಲ್ಲಿ ಇರ್ತವೆ ಅಂತ ಹೇಳಿಬಿಟ್ಟು ಶರಣರು ಹೇಳ್ತಾರೆ. ಅವಕ್ಕೆ ದೇವತೆಗಳು ಎಂಬುದಾಗಿ ಇಲ್ಲಿರ್ತಕ್ಕಂಥ ಆತ್ಮಗಳಿಗೆ ದೇವಾತ್ಮಗಳು, ದೇವತಾ ಆತ್ಮಗಳು ಎಂಬುದಾಗಿ ಇಲ್ಲಿ ಕರೀತಾರೆ. ಇನ್ನು ಮೂಲಲೋಕ, ಈ ಮೂಲಲೋಕ ಪರಮಾತ್ಮನಿರ್ತಕ್ಕಂಥ ಲೋಕ. ಇದನ್ನು ನಾವು ಕೈಲಾಸ ಅಂತೂ ಕೂಡ ಕರಿಬಹುದು ಅಥವಾ ಸ್ವರ್ಗ ಅಂತಲೂ ಕೂಡ ಕರಿಬಹುದು. ಇಲ್ಲಿ ಪರಮಾತ್ಮನಿರುವಂತಹ ಈ ಜಾಗದಲ್ಲಿ ಬಹಳ ಪುಣ್ಯ ಮಾಡಿ ಪರಮಾತ್ಮನಿಗೆ ಪ್ರೀತಿ ಪಾತ್ರರಾಗಿ ಪ್ರೀತಿ ಪಾತ್ರರಾಗಿ ನಮ್ಮ ಎಲ್ಲ ಪಾಪಕರ್ಮಗಳನ್ನು ಕಳೆದುಕೊಂಡು ಪರಮಾತ್ಮನ ಹತ್ರ ಬರೋದಕ್ಕೆ ಎಲ್ಲ ಯೋಗ್ಯತೆಗಳನ್ನು ನಾವು ಇಲ್ಲಿ ಸಂಪಾದನೆ ಮಾಡಿಕೊಂಡ್ರೆ ಅಂತಹ ಆತ್ಮಗಳು ಇಲ್ಲಿ ನಮ್ಮ ಮೂಲ ಲೋಕ, ಇಲ್ಲಿ ಮೂಲ ಲೋಕ ಆಗಿರ್ತಕ್ಕಂಥ ಈ ಕೈಲಾಸ ಅಥವಾ ಸ್ವರ್ಗ, ಪರಮಾತ್ಮನಿರ್ತಕ್ಕಂಥ ಜಾಗ ಸ್ವರ್ಗ, ಇಲ್ಲಿಗೆ ಆತ್ಮಗಳು ಬರ್ತವೆ. ಇಲ್ಲಿ ಬಂದಂತಹ ಆತ್ಮಗಳಿಗೆ ಯಾವುದೇ ಹಸಿವು, ತೃಷೆ, ನಿದ್ರೆ ಏನೂ ಇರುವುದಿಲ್ಲ. ಇಲ್ಲಿ ಯಾವಾಗಲೂ ಕೂಡ ಪರಮ ಆನಂದವನ್ನು, ಸಂತೋಷವನ್ನು, ತೃಪ್ತಿಯನ್ನು ಅನುಭವಿಸ್ತಾರೆ ಎಂಬುದಾಗಿ ಇಲ್ಲಿ ಸ್ವರ್ಗಲೋಕ ಎಂಬುದಾಗಿ ಈ ಲೋಕವನ್ನು ಮೂಲಲೋಕ ಅಂತ ಹೇಳ್ಬಿಟ್ಟು ನಾವು ಕರೀತಾರೆ. ಈಗ ಬಂಧುಗಳೇ, ಈ ಮೂರು ಲೋಕಗಳನ್ನು ನಾವು ತಿಳ್ಕೊಂಡ್ವಿ. ಈ ಮೂರು ಲೋಕಗಳ ವಿಚಾರವನ್ನು ತಿಳ್ಕೊಂಡ ಮೇಲೆ ಆ ಮೂರು ಲೋಕಗಳನ್ನು ಒಳಗೊಂಡಂತಹ ಆ ಲಿಂಗ ಅಥವಾ ಬ್ರಹ್ಮಾಂಡ, ಈ ಲಿಂಗ ಅಥವಾ ಬ್ರಹ್ಮಾಂಡವನ್ನು ನಮ್ಮ ಶರಣರು ಪೂಜೆಗಾಗಿ ಇಷ್ಟಲಿಂಗ ರೂಪದಲ್ಲಿ ನಮಗೆ ದಯಪಾಲಿಸಿದ್ದಾರೆ. ಹಂಗಿದ್ರೆ ಹಿಂದೆ ಇತ್ತು, ಹಿಂದೆ ಲಿಂಗ ಇತ್ತು. ಆ ಲಿಂಗಗಳು ದೊಡ್ಡ ಗಾತ್ರದ ಲಿಂಗಗಳು, ಸಣ್ಣ ಗಾತ್ರದ ಲಿಂಗಗಳು, ಚರಲಿಂಗಗಳು, ಎಲ್ಲೆಲ್ಲಿಗೋ ತೆಗೆದುಕೊಂಡು ಹೋಗಿ ಆ ಲಿಂಗಗಳನ್ನ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು. ಆದರೆ ಕಾಲಾನುಕ್ರಮದಲ್ಲಿ ಈ ಒಂದು ದೈವತ್ವ ತುಂಬಿರ್ತಕ್ಕಂಥ ಈ ಲಿಂಗಕ್ಕೆ, ಈ ಲಿಂಗವನ್ನು ಇದಕ್ಕೆ ಮಾನವ ರೂಪವನ್ನು ಕೊಟ್ಬಿಡ್ತಾರೆ. ಈಶ್ವರನ ಪ್ರತಿರೂಪ, ಶಂಕರನ ಪ್ರತಿರೂಪ ಎಂಬುದಾಗಿ ಇದಕ್ಕೆ ಒಂದು ತಪ್ಪು ಕಲ್ಪನೆ ತಪ್ಪು ಕಲ್ಪನೆಯನ್ನು ಕೊಟ್ಟು ಇಂಥ ಒಂದು ಬ್ರಹ್ಮಾಂಡ ಲಿಂಗಕ್ಕೆ ಮನುಷ್ಯನ ರೂಪವನ್ನು ಕೊಟ್ಟು ಇದರ ಮೂಲ ಅರ್ಥವನ್ನೇ ಕೆಡಿಸಿದ್ರಿಂದ ಮಧ್ಯದಲ್ಲಿ ಮಧ್ಯಕಾಲದಲ್ಲಿ ಸ್ವಲ್ಪ ಗೊಂದಲ ಆಗಿ ನಂತರ ನಮ್ಮ ಶರಣರ ಕಾಲದಲ್ಲಿ BASAVANNAನವರು ಇಂತಹ ಬ್ರಹ್ಮಾಂಡ ಲಿಂಗವನ್ನು ಇಷ್ಟಲಿಂಗವಾಗಿ ನಮಗೆ ಕೈಗೆ ಕೊಡ್ತಾರೆ. ಇವಿಷ್ಟು ಮೂರು ಲೋಕಗಳ ವಿಚಾರವಾಗಿದೆ. ಆದರೆ ಒಂದು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು, ಈ ಎಲ್ಲ ಈ ಚರಾಚರಗಳು, ಈ ಎಲ್ಲ ವಸ್ತುಗಳು ಅಣುಗಳಿಂದ ಮಾಡಲ್ಪಟ್ಟಿದೆ, ಪರಮಾಣುಗಳಿಂದ ಮಾಡಲ್ಪಟ್ಟಿದೆ. ಪ್ರತಿಯೊಂದು ಪರಮಾಣು ಕೂಡ ಒಂದು ಚೈತನ್ಯ ಇರ್ತದೆ. ಆ ಪರಮಾಣುವಿನಲ್ಲಿ ಚೈತನ್ಯ ಇರ್ತದೆ. ಆ ಪರಮಾಣುವಿನ ಮಧ್ಯ ಬಿಂದುವಲ್ಲಿ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ಅಂತಕ್ಕಂಥ ಮೂರು ಅಣುಗಳು ಸುತ್ತುತ್ತಾ ಇರ್ತವೆ. ಅದು ಒಂದು ಚೈತನ್ಯ. ಆ ರೀತಿ ಚೈತನ್ಯ ಇರ್ತಕ್ಕಂಥ ಈ ಘನ ವಸ್ತುಗಳು ಚೈತನ್ಯಮಯವಾಗಿದ್ರೂ ಕೂಡ ಅವಕ್ಕೆ ನಾವು ಜಡ ವಸ್ತುಗಳು ಅಂತಲೇ ಕರಿತೀವಿ. ಅದರೊಳಗಡೆ ಒಂದು ಪರಮಾತ್ಮ ಏನೋ ಒಂದು ಅಗೋಚರವಾದಂಥ ಚೈತನ್ಯ ಇಟ್ಟಿದ್ದಾನೆ, ಆದ್ರೂ ಸಹ ಅವನ್ನು ನಾವು ಜಡ ವಸ್ತುಗಳು ಅಂತಲೇ ಕರಿತೀವಿ. ಆದರೆ ಈ ಜಡ ವಸ್ತುಗಳು ಯಾವುವೂ ಕೂಡ ದೇವರಲ್ಲ. ಇದು ಬಹಳ ಮುಖ್ಯವಾದಂತಹ ಪಾಯಿಂಟು. ಈ ಜಡ ವಸ್ತುಗಳು ಯಾವುವೂ ಕೂಡ ದೇವರಲ್ಲ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರು ಅಲ್ಲ, ಮರ ದೇವರು ದೇವರಲ್ಲ, ಲೋಹಗಳಿಂದ ಮಾಡಿರ್ತಕ್ಕಂಥ ದೇವರುಗಳು ದೇವರಲ್ಲ. ಹಾಗಾದರೆ ನಿಜವಾದ ದೇವರು ಯಾರು? ಇವನು ಪರಮಾತ್ಮ. ಈ ಶಿವ ಪರಮಾತ್ಮ ಈ ಮೂರು ಲೋಕಗಳನ್ನು ವ್ಯಾಪಿಸಿಕೊಂಡು ಈ ಮೂರು ಲೋಕಗಳಲ್ಲಿ ಗರ್ಭಿತನಾಗಿದ್ದಾನಲ್ಲ, ತನ್ನ ಗರ್ಭದಲ್ಲಿ ಇಟ್ಟುಕೊಂಡು ಆಳ್ತಾ ಇದ್ದಾನಲ್ಲ, ಈ ಮೂರು ಲೋಕಗಳ ಒಡೆಯ, ಈ ಮೂರು ಲೋಕಗಳ ಯಜಮಾನ, ಈ ಮೂರು ಲೋಕಗಳನ್ನು ನಿಯಂತ್ರಣ ಮಾಡ್ತಾ ಇರ್ತಕ್ಕಂಥ ಸರ್ವಶಕ್ತ, ಆ ಸರ್ವಶಕ್ತ ಭಗವಂತ ಆ ಶಿವ. ಈ ಶಿವನೇ ನಿಜವಾದಂತಹ ಪರಮಾತ್ಮ. ಈ ನಿಜವಾದಂತಹ ಪರಮಾತ್ಮ ಶಿವನನ್ನು ನಾವು ಲಿಂಗದ ರೂಪದಲ್ಲಿ ನಾವು ಲಿಂಗದ ರೂಪದಲ್ಲಿ ಈ ಸಾಕಾರ ನಿರಾಕಾರ ಪರಮಾತ್ಮನ ಸಾಕಾರ ರೂಪ ಲಿಂಗದ ರೂಪದಲ್ಲಿ ಇಡೀ ಈ ಜಗತ್ತನ್ನು, ಈ ವಿಶ್ವವನ್ನು, ಈ ಬ್ರಹ್ಮಾಂಡವನ್ನು ನಾವು ಕೈನಲ್ಲಿ ಇಟ್ಕೊಂಡು ಪೂಜೆ ಮಾಡೋದ್ರ ಮುಖಾಂತರ ನಾವು ಇದನ್ನು ನಾವು ದೇವರು ಅಂತ ಅನ್ಬೇಕೇ ಹೊರತು, ಅಥವಾ ಮೂರ್ತಿ ಅಲ್ಲ ಇದು. ನಾನು ಆಗಲೇ ಹೇಳಿದ್ದೀನಿ, ಮೂರ್ತಿ ಅಲ್ಲ ಇದು. ಇದು ಒಂದು ಒಂದು ದೊಡ್ಡ ಗೋಳಾಕಾರವಾಗಿರ್ತಕ್ಕಂಥ ನಿರ್ಭಯಲು, ಇದೊಂದು ಬಯಲು, ಒಂದು ಬಟ್ಟ ಬಯಲು. ಈ ಬಟ್ಟ ಬಯಲು ಪರಮಾತ್ಮನ ಅಂಶದಿಂದ ತುಂಬಿದೆ, ಪರಮಾತ್ಮನ ಪ್ರಭೆಯಿಂದ ಚೈತನ್ಯದಿಂದ ತುಂಬಿರೋದ್ರಿಂದ ಇದಕ್ಕೆ ನಾವು ಲಿಂಗ ಅಂತ ಹೇಳಿ ನಾವು ಇದರ ಆರಾಧಕರಾಗಬೇಕು, ಶಿವನ ಆರಾಧಕರಾಗಬೇಕು, ಈ ಪರಮಾತ್ಮನ ಆರಾಧಕರಾಗಬೇಕು. ನಮ್ಮೆಲ್ಲರ ತಂದೆಯಾಗಿರ್ತಕ್ಕಂಥ ಈ ನಿರಾಕಾರ ಪರಮಾತ್ಮ ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ಈ ಪರಮಾತ್ಮನಿಗೆ ನಮ್ಮ ಎಲ್ಲ ಭಕ್ತಿ ನಮಗೆ ಕೊಟ್ಟು ಅವನಿಗೆ ನಾವು ಶರಣಾಗಬೇಕೇ ಹೊರತು ನಾವು ಯಾವ ಕಾರಣಕ್ಕೂ ಕೂಡ ಈ ಜಡ ವಸ್ತುಗಳಿಂದ ಈ ಜಡ ವಸ್ತುಗಳಿಂದ ಮಾಡಿರ್ತಕ್ಕಂಥ ಘನ ವಸ್ತುಗಳನ್ನು ನಾವು ದೇವರು ಎಂಬುದಾಗಿ ಪೂಜೆ ಮಾಡಿದ್ರೆ ದೊಡ್ಡ ತಪ್ಪಾಗುತ್ತೆ. ನಮ್ಮ ಪರಮಾತ್ಮನಿಗೆ ನಾವು ಅವಮಾನ ಮಾಡ್ದಂಗಾಗುತ್ತೆ. ಈ ಸೃಷ್ಟಿಸಿ, ಇಂತಹ ಜಗತ್ತನ್ನು ಸೃಷ್ಟಿಸಿ, ನಮ್ಮನ್ನು ಸೃಷ್ಟಿಸಿ, ನಮ್ಮನ್ನು ಲಾಲನೆ ಪಾಲನೆ ಮಾಡ್ತಾ ಇರ್ತಕ್ಕಂಥ ಈ ಪರಮಾತ್ಮನಿಗೆ ನಾವು ಅಪಚಾರ ಮಾಡ್ದಂಗಾಗುತ್ತೆ. ಆದ್ದರಿಂದ ನಾವು ಈ ನಿರಾಕಾರ ಪರಮಾತ್ಮ, ಈ ಶಿವನನ್ನು, ಬೆಳಕಿನ ರೂಪದಲ್ಲಿರ್ತಕ್ಕಂಥ ಶಿವನನ್ನೇ ನಾವು ದೇವರಂತ ಪೂಜಿಸಬೇಕೇ ಹೊರತು ಯಾವುದೇ ಜಡ ವಸ್ತುಗಳನ್ನು ನಾವು ಪೂಜೆ ಮಾಡಬಾರ್ದು ಎನ್ನುವಂತಹ ಭಾಳ ಸೂಕ್ಷ್ಮವಾದಂಥ ವಿಚಾರವನ್ನು ಈ ಒಂದು ಸಂಚಿಕೆಯಲ್ಲಿ ಹೇಳುತ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸೋಣ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ತರಗತಿಯಲ್ಲಿ ಶರಣತತ್ವ ಶಿಕ್ಷಣವನ್ನು ತಿಳಿದುಕೊಳ್ಳೋಣ. ಎಲ್ಲರಿಗೂ ಶರಣ ಶರಣಾರ್ಥಿ.